ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel. ಹಾಗೆ ಫೇಸ್ಬುಕ್ ಪೇಜ್ ಕೂಡ. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ, ಯೂಟ್ಯೂಬಲ್ಲಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆ. ಸ್ವಲ್ಪ ದಪ್ಪ ದಪ್ಪನೇ ಕಾಣಿಸ್ತಿದೆ ನುಗ್ಗೆಕಾಯಿ, ಆದರೆ ಅದು ಬಲ್ತಿಲ್ಲ. ಅಂದರೆ ಸ್ವಲ್ಪ ಎಳೆದೇ ಇದೆ, ಆದರೆ ತುಂಬಾ ಬಲ್ತ್ಬಿಟ್ಟು ಬೀಜ ಎಲ್ಲನೂ ಇದಾಗಿಲ್ಲ. ನೋಡ್ತಾ ಇರ್ಬೋದು, ನಾನು ಕಟ್ ಮಾಡಿದ ಮೇಲೆ ಕೂಡ ತೋರಿಸ್ತಿದ್ದೀನಿ. ಇದೇನು ಅಷ್ಟೊಂದು ಬಲ್ತಿರಲಿಲ್ಲ, ಹಾಗಾಗಿ ಇದನ್ನು ನಾನು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ನುಗ್ಗೆಕಾಯಿ ಸಾಂಬಾರು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ಸಿಪ್ಪೆ ಎಲ್ಲ ತೆಗೆದು ಮೇಲ್ಗಡೆ ಒಂದು ರ್ಯಾಪರ್ ಥರ ಇರುತ್ತೆ, ಅದನ್ನು ಸ್ವಲ್ಪ ಸ್ವಲ್ಪನೇ, ಅಂದರೆ ತೀರ ದಪ್ಪ ಇತ್ತು ಅಂದರೆ ದಪ್ಪ ಇರೋವಂಥ ನುಗ್ಗೆಕಾಯ್ದು ಸಿಪ್ಪೆ ತಕ್ಕೊಂಡು ಈ ಥರ ನಾವು ನಿಮಗೆ ಯಾವ ಥರ ಶೇಪ್ ಬೇಕು, ಎಷ್ಟು ಸೈಜ್ ಬೇಕು ನೋಡ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ನಾನು ಇಲ್ಲಿ ಸ್ವಲ್ಪ ಮೀಡಿಯಮಾಗಿ ಕಟ್ ಮಾಡ್ಕೊಂಡಿದ್ದೀನಿ, 1.5 ಇಂಚು ಅಷ್ಟು. ಇಲ್ಲೊಂದು ನಾನು ಪಾನ್ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಡೈರೆಕ್ಟ್ ಪಾತ್ರೆಯಲ್ಲಿ ಬೇಯಿಸ್ತೀವಿ ಅಂದರೆ ಅದಕ್ಕೂ ಓಕೆ. ನಾನಿಲ್ಲಿ ಕುಕ್ಕರ್ಗೆ ಹಾಕ್ಬಿಟ್ಟು ಡೈರೆಕ್ಟಾಗಿ ನಾನು ವಿಷಲ್ ಹೊಡೆಸ್ಕೊತಾ ಇದ್ದೀನಿ. ಹಾಗಾಗಿ ನುಗ್ಗೆಕಾಯಿ ಕಟ್ ಮಾಡಿರೋವಂಥ ನುಗ್ಗೆಕಾಯಿ ಎಲ್ಲ ನಾನು ಅದಕ್ಕೆ ಹಾಕ್ಬಿಟ್ಟು ನಾನು 1 ಕಪ್ಪು ಬೇಳೆ ಸೇರಿಸ್ತಾ ಇದ್ದೀನಿ. ಬೇಳೆ ಸೇರಿಸೋದ್ರಿಂದ ಏನಪ್ಪ ಅಂದರೆ ರುಚಿ ಇನ್ನಷ್ಟು ಹೆಚ್ಚಾಗುತ್ತೆ, ಮತ್ತು ಸಾಂಬಾರು ಕೂಡ ತಿಕ್ಕಾಗಿರುತ್ತೆ, ಒಂದು ಸ್ವಲ್ಪ ಅಂದರೆ ಗಟ್ಟಿಯಾಗಿ ಸಾಂಬಾರು ಇರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು 1 ಕಪ್ನ ಬೇಳೆನ ಸೇರಿಸ್ಕೊತೀನಿ ಇದಕ್ಕೆ. ಇದನ್ನು ನೀಟಾಗಿ ನುಗ್ಗೆಕಾಯಿನ ತೊಳೆದಾದರೂ ನೀವು ಹಚ್ಕೋಬೋದು, ಇಲ್ಲ ಅಂದರೆ ಕಟ್ ಮಾಡಿದ ಮೇಲೆ ಕೂಡ ನೀವು ಹಚ್ಕೋಬೋದು. ನಾನು ಇದಕ್ಕೆ ಇವಾಗ ನೀರನ್ನ ಸೇರಿಸ್ಬಿಟ್ಟು ನೀಟಾಗಿ ತೊಳ್ಕೊತಿದ್ದೀನಿ. ಏಕೆಂದರೆ ನೀಟಾಗಿ ನೀರು ಹಾಕ್ಬಿಟ್ಟು ಒಂದು 2 ಸರಿ 3 ಸರಿ ತೊಳ್ಕೊಂಡ್ರೆ ಆಯಿತು. ಇದೇನು ಅಷ್ಟೊಂದೇನು ಗಲೀಜಿರಲಿಲ್ಲ. ಏಕೆಂದರೆ ಸಂತೆಲೆಲ್ಲ ತೊಗೊಬರ್ಬೇಕಾದ್ರೆ ಧೂಳೆಲ್ಲನೂ ತುಂಬಾ ಕೂತಿರುತ್ತೆ. ಯಾಕೆಂದರೆ ಅವರು ರೋಡ್ ಸೈಡೆಲ್ಲ ಇಟ್ಕೊಂಡಿರ್ತಾರೆ ಅಲ್ವಾ, ಹಾಗಾಗಿ ಧೂಳೆಲ್ಲ ಕೂತಿರುತ್ತೆ. ಹಾಗಾಗಿ ಮುಂಚೆನೇ ತೊಳೆದು ಕಟ್ ಮಾಡೋದು ಬೆಟರು. ಇದು ಗಿಡದಲ್ಲಿ ಬೆಳೆದಿರೋದ್ರಿಂದನ ಅಂಥ ಏನು ಎಫೆಕ್ಟ್ ಧೂಳೇನಿರೋದಿಲ್ಲ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಅಂದರೆ ನೀಟಾಗಿ ಒರೆಸ್ಬಿಟ್ಟು ಕಟ್ ಮಾಡಿ ಆಮೇಲೆ ಬೇಳೆಗೆ ಡೈರೆಕ್ಟ್ ಸೇರಿಸ್ಕೊಂಡು ತೊಳ್ಕೊಂಡಿದ್ದೀನಿ ಒಂದು 2ರಿಂದ 3 ಸರಿ. ಈಗ ನಾನು ಇದನ್ನು 2 ವಿಷಲ್ ಅಷ್ಟೇ ಕೂಗಿಸ್ಕೊತೀನಿ. ಯಾಕೆಂದರೆ ತುಂಬಾ ವಿಷಲ್ ಹೊಡೆಸಿದ್ರೆ 3-4 ವಿಷಲ್ ಹೊಡೆಸಿದ್ರೆ ಏನಾಗುತ್ತೆ ಅಂದರೆ, ವಿಷಲ್ ಹೊಡೆಸ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಇದಾಗಿಬಿಡುತ್ತೆ. ಹಾಗಾಗಿ ನಾನು ಕದ್ರುಕೊಂಡೋಗ್ಬಿಡುತ್ತೆ. ಇದಕ್ಕೆ ಒಂದು ಈರುಳ್ಳಿನ ಹಚ್ಚಾಕಬೇಕು. ನಾನು ಕ್ಯಾಪ್ ಹಾಕ್ಬಿಟ್ಟೆ ಅಲ್ವಾ ಮರೆತ್ಬಿಟ್ಟು, ಹಾಗಾಗಿ 2 ಈರುಳ್ಳಿ ತೊಗೊಂಡು ಹಚ್ಚಾಕಿದ್ದೀನಿ. ನೀವು ಬೇಕಿತ್ತು ಅಂದರೆ ಒಂದು ಹಾಕ್ಕೊಳ್ಳಿ, 2 ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನನಗೆ ಅದ್ರಲ್ಲಿ ಸಾಂಬಾರಲ್ಲೆಲ್ಲ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಅದೇ ಪಾನ್ಗೆ ಮತ್ತು ಈರುಳ್ಳಿನ ಎರಡನ್ನು ಕಟ್ ಮಾಡಿ ಒಂದು ಸ್ವಲ್ಪ ಸೈಜಲ್ಲಿ ಸೇರಿಸ್ಬಿಟ್ಟು ಮುಚ್ಚಳ ಮುಚ್ಚಿ ಬಿಡ್ತಾಯಿದ್ದೀನಿ. ಏಕೆಂದರೆ 2 ವಿಷಲ್ನ ಒಡೆಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ.
ಈ ಕಡೆ ಮುಚ್ಚಳ ಮುಚ್ಚಿದ್ದೀನಿ. ಇಲ್ಲಿ ಸಾಂಬಾರು ಮಸಾಲೆಗೆ ರೆಡಿ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಒಂದು ಜಾರ್ ತೊಗೊಂಡಿದ್ದೀನಿ. ಜಾರು ಟೊಮೊಟೊ ಫಸ್ಟು ಜಾರ್ಗೆ ಟೊಮೊಟೊ ಸೇರಿಸ್ಕೊತೀನಿ. ಆಮೇಲೆ ಬೆಳ್ಳುಳ್ಳಿ ಇರುತ್ತೆಲ್ಲ, ನೀವು ಸಿಪ್ಪೆ ತೆಗ್ದಾದ್ರೂ ಹಾಕ್ಕೋಬೋದು. ಒಂದು 4-5 ಎಸಳು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಈರುಳ್ಳಿ ಎಲ್ಲ ಏನು ಹಾಕೋ ಅವಶ್ಯಕತೆ ಇಲ್ಲ. ನಾನು ಈರುಳ್ಳಿ ಹಾಕಿ ರುಬ್ಬಲ್ವಲ್ಲ, ರುಬ್ಬೋದಿಲ್ಲ, ನನ್ನ ಸ್ಟೈಲಲ್ಲಿ ನಾನು ತೋರಿಸ್ತಿರೋದು. ಒಂದು ಹಿಡಿಯುವಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ನೀವು ತುರ್ದು ಹಾಕ್ಕೋಬೋದು. ನಾನಿಲ್ಲಿ ಕಾಯಿನ ಹೆಬ್ಬುಬಿಟ್ಟು ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೀಗ ಅಚ್ಚ ಖಾರದ ಪುಡಿನ 1.5 ಸ್ಪೂನು ಸೇರಿಸ್ತಿದ್ದೀನಿ. ಅಚ್ಚ ಖಾರದ ಪುಡಿ ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಬ್ಕೊಂಬಂದರೆ ಮಸಾಲೆ ಕೂಡ ರೆಡಿ ಆಯಿತು. ಇದಕ್ಕೆ ಜಾಸ್ತಿ ಮಸಾಲೆ ಏನು ಕೇಳಲ್ಲ ಗಾಯ್ಸ್, ಎಷ್ಟು ಈಸಿ ನೋಡಿ. ಟೊಮೊಟೊ, ಬೆಳ್ಳುಳ್ಳಿ, ಹಸಿ ತೆಂಗಿನಕಾಯಿ ತುರಿ ಬೇಕಿತ್ತು ಅಂದರೆ ಕೊತ್ತಂಬರಿನ ಕಟ್ ಮಾಡಿ ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಬಂದರೆ ಮಸಾಲೆ ರೆಡಿಯಾಗಿದೆ. ಇಲ್ಲಿ ವಿಷಲ್ ಕೂಗಬೇಕೀಗ. ಎರಡು ವಿಷಲ್ ಹೊಡೆದ್ಮೇಲೆ ಸಿಗ್ತೀನಿ ಮತ್ತೆ. ಈಗ ಕುಕ್ಕರ್ ಕೂಡ ವಿಷಲ್ ಹೊಡೆದು ನಾನು ಅದು ಆರಿದ ಮೇಲೆ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಕದ್ರುಕೊಂಡು ಹೋಗಿದೆ. ಅಂದರೆ ಫುಲ್ ಓಪನ್ ಆಗದೆ ಬೆಂದಿದೆ. ಬೇಳೆ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಪಾತ್ರೆಗೆ, ಅದೇ ಪಾತ್ರೆಗೆ ನೀವು ಬೇಕಿದ್ರೆ ಒಗ್ಗರಣೆ ಬಟ್ಲಿತ್ತು ಅಂದರೆ ಒಗ್ಗರಣೆ ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ನಾನಿಲ್ಲಿ ಬೇರೆ ಪಾತ್ರೆಗೆ ಹಾಕೋತಿದ್ದೀನಿ. ಒಂದು ಪಾತ್ರೆ ಇಟ್ಟು ಅದಕ್ಕೆ 1 ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಅರ್ಧ ಸ್ಪೂನ್ ಟೀ ಸ್ಪೂನಷ್ಟು ಸಾಸಿವೆನ ಸೇರಿಸಿ, ಆಮೇಲೆ ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪಿತ್ತು ಹಾಗಾಗಿ ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಣಮೆಣ್ಸಿನ್ಕಾಯಿನ ಹಾಕ್ಕೋಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಹಾಕಿಲ್ಲ. ಹಾಕಿದ್ರೆ ಒಂಥರ ಸಾಂಬಾರು ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೆ ಅಷ್ಟೇ. ಒಣಮೆಣ್ಸಿನ್ಕಾಯಿ ಬೇಕಿದ್ರೆ ಸೇರಿಸ್ಕೋಬೋದು. ಸಾಸಿವೆ ಎಲ್ಲ ಚಿಟಾಪಟ ಅಂತ ಸಿಡಿದ ಮೇಲೆ ನಾವು ಬೇಯಿಸಿ ಏನು ಇಟ್ಕೊಂಡಿದ್ದೀವಿ ನುಗ್ಗೆಕಾಯಿ ಮತ್ತು ಬೇಳೆ, ಅದನ್ನು ನಾವು ಅದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಅದನ್ನು ಬೇಯಿಸಿರೋದನ್ನ ಸೇರಿಸಿದ ಮೇಲೆ ಮತ್ತೆ ಮಸಾಲೆ ರುಬ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಇಮ್ಮಿಡಿಯೇಟ್ ಸೇರಿಸ್ಕೋತೀನಿ ನಾನು. ಅದನ್ನ ಮಿಕ್ಸಿಲಿ ಇವಾಗ ಮಿಕ್ಕಿರೋ ಅಂಥ ಮಸಾಲೆನ ಕೂಡ ಸೇರಿಸ್ಕೊತೀನಿ ಅಷ್ಟೇ. ನಾನು ನೀರು ಸೇರಿಸೋದು, ಜಾಸ್ತಿ ನೀರನ್ನು ಸೇರಿಸಲ್ಲ. ಯಾಕಪ್ಪ ಅಂದರೆ ನನಗೆ ಜಾಸ್ತಿ ತೆಳುವಾಗಿತ್ತು ಅಂದರೆ ಇಷ್ಟ ಆಗಲ್ಲ. ಸ್ವಲ್ಪನೇ ಆಗಲಿ ಚೆನ್ನಾಗಿದ್ದರೆ ತಿನ್ಬೋದು. ಜಾಸ್ತಿ ಮಾಡಿ ಬಿಸಾಕೋದ್ಕಿಂತ ಸ್ವಲ್ಪ ಮಾಡ್ಕೊಂಡು ತಿನ್ನೋದು ಬೆಟರ್. ನೋಡ್ತಾ ಇರ್ಬೋದು, ಇವಾಗ ಜಾರನ್ನ ನಾನು ತೊಳೆದು ನೀರು ಸೇರಿಸಿದ್ರೆ ಸಾಕಾಗುತ್ತೆ, ಎಷ್ಟು ಗಟ್ಟಿ ಇದೆ. ಈಗ ಜಾರಲ್ಲಿ ಮತ್ತು ಮುಚ್ಚಳದಲ್ಲಿ ಎಲ್ಲ ಮಸಾಲೆ ಇರುತ್ತೆ ಅಲ್ವಾ, ಅದನ್ನು ತೊಳೆದ್ಬಿಟ್ಟು ಹಾಕಿದ್ರೆ ಅಷ್ಟು ನೀರು ಸಾಕಾಗತ್ತೆ. ಇದನ್ನು ಮೆಸರ್ಮೆಂಟಲ್ಲಿ ಹೇಳೋಕ್ಕೆ ಆಗಲ್ಲ, ನೀರನ್ನ ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ. ಅಡುಗೆ ಮಾಡುವಂಥ ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ, ಕಣ್ಣು ಅಳತೆಯಲ್ಲಿ ಅವರಿಗೆ. ಅಡುಗೆ ಮನೆಯಲ್ಲಿ ಪ್ರತಿದಿನ ಅಡುಗೆ ಮಾಡೋ ಅಂಥವ್ರಿಗೆ ಯಾವಾಗ ಎಷ್ಟು ಏನು ಹಾಕಬೇಕು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಅಳತೆ ಲೆಕ್ಕದಲ್ಲಿ ಮಾಡೋರು ಕೆಲವ್ರು ಇರ್ತಾರೆ, ಬಟ್ ಅದು ಕೆಲವ್ರಿಗೆ ಬಂದಿರಲ್ಲ. ಆ ಅಂದಾಜಲ್ಲಿ ಮಾಡುವಂಥದ್ದು ಟೇಸ್ಟಿಯಾಗಿರುತ್ತೆ, ಸೂಪರಾಗಿರುತ್ತೆ. ನನಗೆ ಅಳತೆ ರೂಪದಲ್ಲಿ ಮಾಡೋಕ್ಕೆ ಹೋದಾಗ ಕೆಟ್ಟೋಗ್ಬಿಡುತ್ತೆ ನಿಜವಾಗ್ಲೂ. ಎಷ್ಟೋ ಸಲ ನನಗೆ ಕೆಟ್ಟೋಗ್ಬಿಡುತ್ತೆ ಅದು. ಆ ಥರ ಅಂದರೆ ಒಂದು ಏನೋ ಒಂದು ಹೆಚ್ಚು ಕಡಿಮೆ ಆಗೋಗಿರುತ್ತೆ. ನನಗೆ ಈ ಥರ ಮಾಡೋದ್ರಿಂದನೇ ಬೆಟರ್ ಅನ್ಸೋದು. ಈಗ ಸಾಂಬಾರು ಕೂಡ ರೆಡಿಯಾಗಿದೆ, ನೋಡ್ತಾ ಇರ್ಬೋದು, ಕುದೀತಾ ಇದೆ. ಅದು ಮೇಲ್ಗಡೆ ನೊರೆ ಅಂಥದ್ದು ಇದೆಯಲ್ಲ, ಅದೆಲ್ಲನೂ ಸ್ವಲ್ಪ ಹೊರ್ಟೋಗ್ಬೇಕು, ಕುದ್ದು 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 ಹೊರ್ಟೋಗ್ಬೇಕು. ಅಲ್ಲಿವರೆಗೂ ಕುದಿಸ್ಕೊಂಡ್ರೆ ಸಾಕು. ತುಂಬಾ ಅಂದರೆ ಜಾಸ್ತಿ ಉರಿ ಇಡೋದ್ಕಿಂತ ಸ್ವಲ್ಪ ಉರಿಲೇನ ಬೇಯಿಸ್ಕೊಂಡ್ರೆ ಅದು ನೊರೆ ಎಲ್ಲ ಹೊರ್ಟೋಗುತ್ತೆ. ಆವಾಗ ಸಾಂಬಾರು ಕೂಡ ಸೂಪರ್ ಟೇಸ್ಟಿಯಾಗಿರುವಂಥ ನುಗ್ಗೆಕಾಯಿ ಸಾಂಬಾರು ರೆಡಿ ಆಗುತ್ತೆ ಗಾಯ್ಸ್. ಇವತ್ತಿನ ಬ್ಲಾಗ್ ಇಷ್ಟ ಆಯಿತು. Take care, bye.